ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ. ನಾನು ನಿಮ್ಮ ನೆಚ್ಚಿನ ಗೆಳತಿ ಲತಾ ಗೌಡ. ನಿಮ್ಮ ಅಚ್ಚುಮೆಚ್ಚಿನ ಚಿತ್ರತರಂಗ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ನಾ ಬಂದೆ, ನಾ ನೋಡಿದೆ, ನಾ ಗೆದ್ದೆ. ಏನ್ರಿ, ಒಂದೇ ಒಂದು ಅವಕಾಶ ಕೊಡಬೇಕಿತ್ತು, ಒಂದೇ ಒಂದು. ಈ ಸಂಭಾಷಣೆಯನ್ನು ಕೇಳಿದರೆ ಸಾಕು, ಸಣ್ಣ ಮಕ್ಕಳು ಸಹ ಹೇಳ್ತಾರೆ ಯಾವ ಚಿತ್ರ, ಯಾವ ನಟಿ. ರೋದನೆ ತುಂಬಿದ ಜೋರು ದನಿ, ಕನ್ನಡ ಚಿತ್ರರಂಗದಲ್ಲಿ ಮಿಂಚಿದ minugu tare kalpana ಅಂತ. ಚಿತ್ರ ಶರಪಂಜರ ಅಂತ ಹೇಳಲೇಬೇಕಾಗಿಲ್ಲ ಅಲ್ವಾ ಸ್ನೇಹಿತರೆ? ಈ ಚಿತ್ರದಲ್ಲಿ ಕಲ್ಪನಾ ಅವರ ಮನೋಜ್ಞ ಅಭಿನಯವನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಅವರು ಅಭಿನಯಿಸಿದ ಚಿತ್ರಗಳು ಕಡಿಮೆ ಇರಬಹುದು, ಆದರೆ ತಮ್ಮ ಅಭಿನಯ, ಸಂಭಾಷಣೆಯ ಶೈಲಿಯಿಂದ, ತಮ್ಮದೇ ಆದ ವಿಭಿನ್ನ ವಸ್ತ್ರವಿನ್ಯಾಸದಿಂದ ಚಿತ್ರರಸಿಕರಲ್ಲಿ ಮೂಡಿಸಿದ ಛಾಯೆ ಮಾತ್ರ ಎಂದಿಗೂ ಅಳಿಸಲಾಗದ್ದು. ಅವರು ನಮ್ಮನ್ನು ಅಗಲಿ ಐವತ್ತು ವರ್ಷಗಳೇ ಕಳೆದರೂ ಅವರ ನೆನಪು ಮಾತ್ರ ಜೀವಂತವಾಗಿಯೇ ಉಳಿದಿದೆ. ಕನ್ನಡ ಚಿತ್ರರಂಗ ಕಂಡ ಪ್ರತಿಭಾನ್ವಿತ ನಟಿ ಕಲ್ಪನಾ ಕನ್ನಡ ಚಿತ್ರರಂಗದಲ್ಲಿ minugu tare ಮಿಂಚಿ ಬಹುಬೇಗ ನಮ್ಮಿಂದ ಮರೆಯಾದದ್ದು ಒಂದು ದುರಂತವೇ ಸರಿ. ಇಂದಿನ ಸಂಚಿಕೆಯಲ್ಲಿ ಇವರ ಜೀವನ ಹಾಗೂ ಸಿನಿಮಾ ಪಯಣದ ಬಗ್ಗೆ ಸ್ವಲ್ಪ ತಿಳಿದುಕೊಳ್ತಾ ಅವರ ಗೀತೆಗಳನ್ನ ಕೂಡ ಕೇಳೋಣ ಸ್ನೇಹಿತರೆ. ಸ್ವಲ್ಪವೇ ಸ್ವಲ್ಪ ಮಾಹಿತಿ ಕೊಡ್ತೀನಿ. ಕನ್ನಡ ಚಿತ್ರರಂಗದಲ್ಲಿ ನಾಯಕಿಯರಿಗೆ ಒಂದು ತಾರಾ ಮೌಲ್ಯವನ್ನು ಕೊಟ್ಟವರಲ್ಲಿ ಕಲ್ಪನಾ ಅವರು ಮೊದಲ ಸಾಲಿನಲ್ಲಿ ನಿಲ್ಲುತ್ತಾರೆ. ನಾವು ಐವತ್ತು ಅರವತ್ತರ ದಶಕದಲ್ಲಿ ಬರುತ್ತಿದ್ದ ಚಿತ್ರಗಳನ್ನು ನೋಡಿದರೆ ಹೆಚ್ಚಾಗಿ ಪೌರಾಣಿಕ, ಐತಿಹಾಸಿಕ ಕಥೆಗಳಿದ್ದ ಚಿತ್ರಗಳೇ ಬರುತ್ತಿದ್ವು. ಆ ಕಥೆಗಳಲ್ಲೂ ಹೆಚ್ಚಾಗಿ ನಾಯಕರಿಗೇ ಆದ್ಯತೆ ಇತ್ತು. ಪತ್ನಿಯಾಗಿ, ತಾಯಿಯಾಗಿ, ದೇವತೆಯಂತಹ ಪಾತ್ರಗಳಿರುತ್ತಿತ್ತು. ಇನ್ನು ನಾಡನ್ನು ತಗೊಂಡ್ರೆ ಕಾಪಾಡುವ ಸ್ತ್ರೀ ಪಾತ್ರಗಳಿರುತ್ತಿತ್ತು. ಸಾಮಾಜಿಕ ಚಿತ್ರಗಳಿದ್ದರೂ ಸಾಮಾಜಿಕ ಚೌಕಟ್ಟಿನ ಒಂದು ಕುಟುಂಬದ ಕಣ್ಣಾಗಿ ಅವಳ ಕರ್ತವ್ಯ ಪರಿಪಾಲಿಸುವುದಕ್ಕೆ ಮಾತ್ರ ನಾಯಕಿಯರು ಮೀಸಲಾಗಿದ್ದರು. ಇವೆಲ್ಲವನ್ನೂ ಮೀರಿ ಪುರುಷ ಪಾತ್ರದಷ್ಟೇ ಸ್ತ್ರೀ ಪ್ರಧಾನ ಪಾತ್ರಗಳು ಸರಿಸಮಾನಾಗಿ ನಿಲ್ಲುವ ಚಿತ್ರಗಳು ನಿರ್ಮಾಣ ಕಡಿಮೆಯೇ ಎಂದು ಹೇಳಬಹುದೇನೋ. ಎಲ್ಲಿ ಜನರು ನಿರಾಕರಿಸುತ್ತಾರೋ ಎಂದು ನಿರ್ಮಾಪಕರು ಸಹ ಕೈ ಹಾಕುತ್ತಿರಲಿಲ್ಲ. ಹಾಗೆ ಧೈರ್ಯ ಮಾಡಿ ನಿರ್ಮಾಣ ಮಾಡಿದ ಚಿತ್ರಗಳು ಯಶಸ್ವಿಯಾಗಿ ಅದರಲ್ಲಿ ಅಭಿನಯಿಸಿದ ನಾಯಕಿಯರು ಕೂಡ ಹೆಸರು ಮಾಡಿದ್ದು ಅಲ್ಲದೆ ಎಷ್ಟೋ ಹೆಣ್ಣು ಮಕ್ಕಳು ಇದರಿಂದ ಸ್ಫೂರ್ತಿ ಪಡೆದು ತಮ್ಮ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಿದ್ದಾರೆ ಕೂಡ. ಜೊತೆಗೆ ಅಂತಹ ನಾಯಕಿಯರನ್ನು ತಮ್ಮ ಜೀವನದ ಆದರ್ಶವಾಗಿ ಇಟ್ಟುಕೊಂಡಿದ್ದಾರೆ.
ಇದರಲ್ಲಿ ಕಲ್ಪನಾ ಅವರು ಯಾವಾಗಲೂ ಮುಂಚೂಣಿಯಲ್ಲಿ ನಿಲ್ಲುತ್ತಾರೆ. ತಮ್ಮ ಹಲವಾರು ಚಿತ್ರಗಳಲ್ಲಿ ಹೆಣ್ಣಿನ ಅನೇಕ ಸಮಸ್ಯೆಗಳನ್ನು ಹೇಳುತ್ತಿದ್ದುದಲ್ಲದೆ ಸಮಾಜದ ಚೌಕಟ್ಟಿನಾಚೆಗೂ ಅವಳಿಗೆ ಮನಸ್ಸಿದೆ, ಆಸೆ ಆಕಾಂಕ್ಷೆಗಳಿವೆ, ಮಾನಸಿಕ ಯಾತನೆಗಳಿವೆ ಎಂದು ತಮ್ಮ ಅಭಿನಯದ ಮೂಲಕ ತೋರಿಸ್ತಾ ಇದ್ದರು. ಇದರಿಂದಲೇ ಕಲ್ಪನಾ ಅವರನ್ನು ಹೆಣ್ಣು ಮಕ್ಕಳು ಹೆಚ್ಚಾಗಿ ಇಷ್ಟಪಡ್ತಾ ಇದ್ದರು. ಹಾಗೆ ನೋಡಿದರೆ ಕಲ್ಪನಾ ಅವರು ಅಭಿನಯಿಸಿದ ಹೆಚ್ಚು ಚಿತ್ರಗಳು ಪ್ರೀತಿಗಾಗಿ ಹಂಬಲಿಸುವ, ಗಂಡನಿಂದ ನೋವು ಅನುಭವಿಸುವ, ವೇಶ್ಯಾವಾಟಿಕೆಯ ಕಳಂಕ, ವಿಧವೆಯ ಜೀವನ, ಹೀಗೆ ಒಂದು ವ್ಯವಸ್ಥಿತ ಸಮಾಜ ಕುಟುಂಬದಲ್ಲಿ ನಡೆಯುವ ಕಥಾವಸ್ತುವಿರುತ್ತಿತ್ತು. ಆದರೆ ಅಂತ್ಯದಲ್ಲಿ ನಾಯಕಿ ತೆಗೆದುಕೊಳ್ಳುವ ನಿರ್ಧಾರ ಮಾತ್ರ, ನಿರ್ಧಾರ ನಿಲುವುಗಳು ಇದೆಯಲ್ಲ, ಗಟ್ಟಿಯಾಗಿರುತ್ತಿತ್ತು. ಅದರಿಂದಲೇ ಕಲ್ಪನಾ ಅಭಿನಯಿಸಿದ ಚಿತ್ರಗಳು ಅಂದರೆ ಸಾಮಾಜಿಕ ಕಳಕಳಿಯ ಚಿತ್ರಗಳ ಚಿತ್ರಗಳಾಗಿರ್ತಿದ್ವು. ಇದರಿಂದ ಕಲ್ಪನಾ ಅವರಿಗೆ ನಾಯಕನಿಗೆ ಕೊಡುವ ತಾರಾ ಮೌಲ್ಯವೂ ಸಿಕ್ಕುತ್ತೆ ಸಿಗ್ತಾ ಇತ್ತು ಎಂದು ಹೇಳಿದರೆ ತಪ್ಪಾಗಲ್ಲ ಅಲ್ವಾ? ಈಗ ಅವರ ಅಭಿನಯದ ಮೊದಲ ಚಿತ್ರದ ಮೊದಲ ಹಾಡು. ಜೀವನ ರಾಗ ಈ ಅನುರಾಗ ಮಧುರಾನಂದವಿದೆ, ಬಾಳಿನ ಸ್ವಪ್ನವಿದೆ, ಬಾಳಿನ ಸ್ವಪ್ನವಿದೆ. ಹ್ಮ್, ಹ್ಮ್, ಹ್ಮ್. ಜೀವನ ರಾಗ ಈ ಅನುರಾಗ ಮಧುರಾನಂದವಿದೆ, ಬಾಳಿನ ಸ್ವಪ್ನವಿದೆ, ಬಾಳಿನ ಸ್ವಪ್ನವಿದೆ. ಕಲ್ಪನಾ ಅವರು ಚಿತ್ರರಂಗಕ್ಕೆ ಪ್ರವೇಶಿಸಿದ್ದೇ ಅನೇಕ ಆಸೆ ಆಕಾಂಕ್ಷೆಗಳನ್ನು ಹೊತ್ತುಕೊಂಡು. ತಾನು ಚಿತ್ರರಂಗದಲ್ಲಿ ಇರುವವರೆಗೂ ಸದಭಿರುಚಿಯ ಚಿತ್ರಗಳನ್ನು ಪ್ರೇಕ್ಷಕನಿಗೆ ಕೊಡಬೇಕು, ನನ್ನ ಅಭಿಮಾನಿಗಳು ನನ್ನನ್ನು ಯಾವಾಗಲೂ ಉತ್ತಮ ಪಾತ್ರದಲ್ಲೇ ನೋಡಬೇಕು ಎಂಬ ಅಭಿಲಾಷೆ ಹೊತ್ತು ಬಂದವರು. ಏಕತಾನತೆ ಇಲ್ಲದ ಹೊಸ ಹೊಸ ಪಾತ್ರಗಳಲ್ಲಿ ಅಭಿನಯಿಸಬೇಕೆಂಬ ತುಡಿತ ಯಾವಾಗಲೂ ಅವರಲ್ಲಿ ಇತ್ತು. ಅದಕ್ಕೆ ಇರಬೇಕು ಗೆಜ್ಜೆ ಪೂಜೆ, ಶರಪಂಜರದಂತಹ ಪಾತ್ರಗಳು ಮತ್ತೆ ಮತ್ತೆ ಬಂದಾಗ ನಿರಾಕರಿಸಿ ಎಷ್ಟೋ ಅವಕಾಶಗಳನ್ನು ಕಳೆದುಕೊಂಡರು ಸಹ. ಆದರೂ ಎದೆಗುಂದದೆ ನಡೆದು ಕಲ್ಪನಾ ಅವರು ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿ ತಾನು ಯಾವ ಪಾತ್ರವನ್ನಾಗಲಿ ಮಾಡುವುದಕ್ಕೂ ಸೈ ಎನಿಸಿಕೊಂಡು ತಮ್ಮ ಹಲವು ಚಿತ್ರಗಳಲ್ಲಿ ದುರಂತ ನಾಯಕಿಯ ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡ ಕಲ್ಪನಾ ಅವರು ನಿಜ ಜೀವನದಲ್ಲೂ ದುರಂತವಾಗಿಯೇ ಕಣ್ಮರೆಯಾದದ್ದು ಕನ್ನಡ ಚಿತ್ರರಂಗಕ್ಕೆ ಭರಿಸಲಾಗದ ನಷ್ಟವೇ ಸರಿ. ಇಂತಹ ದುರಂತ ನಾಯಕಿಯ ಜೀವನ ಹಾದಿಯೂ ಸುಗಮವಾಗಿರಲಿಲ್ಲ. ಹಲವು ಏಳು ಬೀಳಾದ ಪಯಣವಾಗಿತ್ತು.
ಕಲ್ಪನಾ ಅವರ ಹುಟ್ಟೂರು ಮಂಗಳೂರು. ಹದಿನೆಂಟು ಏಳು ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಎನ್ ಎಸ್ ಕೃಷ್ಣಮೂರ್ತಿ ಜಾನಕಮ್ಮ ದಂಪತಿಗಳಿಗೆ ಜನಿಸುತ್ತಾರೆ. ತಂದೆ ತಾಯಿ ಇಟ್ಟ ಹೆಸರು ಶರತ್ ಲತಾ. ಪ್ರೀತಿಯಿಂದ ಮನೆಯಲ್ಲಿ ಕರೆಯುತ್ತಿದ್ದುದು ಕಲ್ಪನಾ, ಕಲ್ಪು ಅಂತ. ಚಿಕ್ಕಮ್ಮನ ಆರೈಕೆಯಲ್ಲಿಯೇ ಬೆಳೆದ ಕಲ್ಪನಾ ಅವರಿಗೆ ವಿದ್ಯಾಭ್ಯಾಸ ಜೊತೆಗೆ ನೃತ್ಯ ಕಲಿಯಬೇಕೆಂಬ ನೃತ್ಯ ಕಲಿಯಬೇಕೆಂಬ ಇಚ್ಛೆಯಿಂದ ವಿಠ್ಠಲ ಶೆಟ್ಟಿಯವರ ಬಳಿ ನೃತ್ಯ ಕಲಿತು ರಾಜ್ಯಮಟ್ಟದ ಸ್ಪರ್ಧೆಯಲ್ಲಿ ಸ್ವರ್ಣ ಪದಕ ಕೂಡ ಗಳಿಸುತ್ತಾರೆ. ಕಲ್ಪನಾ ಅವರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಕೂಡ ಮಾಡಬೇಕೆಂಬ ಆಕಾಂಕ್ಷೆಯಿಂದ ನೃತ್ಯದ ಕಡೆ ಹೆಚ್ಚು ಗಮನ ಕೊಡುತ್ತಿದ್ದರಿಂದ ವ್ಯಾಸಂಗ ಕುಂಠಿತವಾಗಿತ್ತು. ಇದರ ಜೊತೆಗೆ ಕಲ್ಪನಾ ಅವರು ಒಮ್ಮೆ ಕುಟುಂಬದ ಜೊತೆಗೆ ಅಭಿನಯ ಸರಸ್ವತಿ ಬಿ ಸರೋಜಾದೇವಿಯವರ ಅಭಿನಯದ ಕಿತ್ತೂರು ಚೆನ್ನಮ್ಮ ಚಿತ್ರ ನೋಡಿ ಬೆರಗಾಗಿ ತಾನೂ ಉತ್ತಮ ನಟಿಯಾಗಬೇಕೆಂಬ ಆಸೆ ಅವರಲ್ಲಿ ಮೂಡಿತ್ತು. ಆ ದಿನದಿಂದಲೇ ವಿದ್ಯಾಭ್ಯಾಸದಲ್ಲಿ ಪೂರ್ತಿಯಾಗಿ ಆಸಕ್ತಿ ಕಳೆದುಕೊಳ್ತಾರೆ. ತಂದೆ ತಾಯಿ ಬಲವಂತಕ್ಕೆ ಕಾಲೇಜಿನ ಮೆಟ್ಲೇರಿರ್ತಾರೆ ಮೆಟ್ಲೇರಿರ್ತಾರೆ. ಇದೇ ಸಮಯದಲ್ಲಿ ದಾವಣಗೆರೆಯಲ್ಲಿ ನಾಟಕ ಕಂಪನಿಗಳ ಮೇಲ್ವಿಚಾರಕರಾಗಿ ಕೆಲಸ ಮಾಡುತ್ತಿದ್ದ ಶಿವಕುಮಾರ್ ಇವರ ಕುಟುಂಬದ ಸ್ನೇಹಿತರ ಸ್ನೇಹಿತರು. ಇವರ ಪ್ರೋತ್ಸಾಹದಿಂದ ಕಲ್ಪನಾ ಅವರ ಭಾವಚಿತ್ರಗಳನ್ನು ಪದ್ಮಿನಿ ಪಿಕ್ಚರ್ಸ್ನ ಮಾಲೀಕರಾದ ಬಿ ಆರ್ ಪಂತುಲು ಅವರಿಗೆ ಪತ್ರ ಬರೆದು, ನೀವು ಮಂಗಳೂರಿನಲ್ಲಿ ನೀವು ಮಂಗಳೂರಿನಲ್ಲಿದ್ದರೆ ಅವಕಾಶಗಳು ದೊರಕುವುದಿಲ್ಲ, ಮದ್ರಾಸಿಗೆ ಹೋಗೋಣವೆಂದು ತಾವೇ ಸ್ವತಃ ಕರೆದುಕೊಂಡು ಹೋಗ್ತಾರೆ. ಕಲ್ಪನಾ ಹಾಗೂ ಅವರ ತಾಯಿಯನ್ನು ಕೂಡ ತಾಯಿ ಅವರ ತಾಯಿಯನ್ನು ಸೇರಿಸಿಯೇ ಕರೆದುಕೊಂಡು ಹೋಗುತ್ತಾರೆ. ಶಿವಕುಮಾರ್ ನರಸಿಂಹರಾಜು ಅವರ ಮನೆಯಲ್ಲಿ ಉಳಿಯಲು ಕೂಡ ಏರ್ಪಾಡು ಮಾಡಿರ್ತಾರೆ. ಆಗ ಪಂತುಲು ಅವರು ಸಾಕು ಮಗಳು ಚಿತ್ರದ ಸಿದ್ಧತೆಯಲ್ಲಿರ್ತಾರೆ. ನಾಯಕಿಯ ಹುಡ ಹುಡುಕಾಟದಲ್ಲಿದ್ದಾಗ ಕಲ್ಪರಾನ ಕಲ್ಪನಾರನ್ನು ನೋಡಿ ಕಲ್ಪನಾರನ್ನು ನೋಡಿ ಸಾಕು ಮಗಳು ಚಿತ್ರದ ನಾಯಕಿಯ ಪಾತ್ರ ನೀಡುತ್ತಾರೆ. ಹೀಗೆ ಯಾವುದೇ ಪ್ರಯಾಸವಿಲ್ಲದೆ ನಾಯಕಿಯಾಗಿ ಕನ್ನಡ ಚಿತ್ರರಂಗಕ್ಕೆ ಪದಾರ್ಪಣೆ ಮಾಡಿದ ಕಲ್ಪನಾ, ಆದರೆ ಯಾವುದೇ ಪ್ರಯಾಸವಿಲ್ಲದೆ ಸಾಕುಮಗಳು ಚಿತ್ರಕ್ಕೆ ನಾಯಕಿಯಾದ ಕಲ್ಪನಾರಿಗೆ ನೋವನ್ನುಂಟು ಮಾಡುವ ಪ್ರಸಂಗ ಒಂದು ನಡೆಯುತ್ತೆ. ಅವರ ಧ್ವನಿ ಮಾತ್ರ ಈ ಪಾತ್ರಕ್ಕೆ ಹೊಂದುವುದಿಲ್ಲ. ಹಾಗೆ ಕನ್ನಡದ ಉಚ್ಚಾರಣೆಯಲ್ಲಿ ತೊದಲುತ್ತಾರೆ. ಬೇರೆ ಕನ್ನಡ ಉಚ್ಚಾರಣೆಯಲ್ಲಿ ಸ್ವಲ್ಪ ತೊದಲುತ್ತಾರೆ ಅಂತ ಹೇಳಿ ಬೇರೆ ನಟಿಯಿಂದ ಡಬ್ ಮಾಡಿಸುತ್ತಾರೆ. ಇದರಿಂದ ಕಲ್ಪನಾರಿಗೆ ಮನಸ್ಸಿಗೆ ಘಾಸಿಯಾದರೂ ಇದನ್ನು ಸವಾಲಾಗಿ ತೆಗೆದುಕೊಳ್ತಾರೆ. ಕನ್ನಡ ಭಾಷೆಯನ್ನು ಸರಿಯಾಗಿ ಉಚ್ಚಾರಣೆ ಮಾಡುವುದನ್ನು, ಧ್ವನಿಗಳ ಏರಿಳಿತಗಳನ್ನು ಕಲಿತಾರೆ. ಸಾಧಿಸಬೇಕೆಂಬ ಛಲ ಇದ್ದರೆ ಏನು ಬೇಕಾದರೂ ಮಾಡಬಹುದೆಂಬುದಕ್ಕೆ ಇದೇ ಉತ್ತಮ ಉದಾಹರಣೆ. ಮುಂದೆ ಕನ್ನಡ ಚಿತ್ರರಂಗದಲ್ಲಿ ಕಲ್ಪನಾ ಅವರ ಅಭಿನಯದ ಜೊತೆಗೆ ಧ್ವನಿಯೂ ಹೈಲೈಟ್ ಆಗಿದ್ದಲ್ಲದೆ ಅವರ ಕನ್ನಡ ಸ್ಪಷ್ಟ ಉಚ್ಚಾರಣೆಯನ್ನು ಸಹ ಮರೆತಿಲ್ಲ ಪ್ರೇಕ್ಷಕರು.
ಕಲ್ಪನಾ ಅವರು ಸಾಕುಮಗಳು ಚಿತ್ರಕ್ಕೆ ನಾಯಕಿಯಾದಾಗ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯಲ್ಲಿ ಮೂರು ವರ್ಷ ಕೆಲಸ ಮಾಡುವುದಾಗಿ ಒಪ್ಪಂದ ಆಗಿರುತ್ತದೆ. ತಿಂಗಳಿಗೆ ಐನೂರು ರೂಪಾಯಿ ಸಂಬಳ. ಆ ಒಪ್ಪಂದದಂತೆ ಪಂತುಲು ಅವರು ಈ ಚಿತ್ರದ ನಂತರ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಚಿನ್ನದ ಗೊಂಬೆ ಚಿತ್ರದಲ್ಲಿ ಅವಕಾಶ ನೀಡ್ತಾರೆ. ಅದರಲ್ಲಿ ಒಂದು ಪುಟ್ಟ ಪಾತ್ರ, ಕಲ್ಯಾಣ್ ಕುಮಾರ್ಗೆ ಅಣ್ಣನ ಮಗಳಾಗಿ ಅಭಿನಯಿಸುತ್ತಾರೆ. ಮುಂದೆ ಆರ್ ಎನ್ ಆರ್ ಅವರ ಪತಿಯೇ ದೈವ ಚಿತ್ರದಲ್ಲಿ ನಾಯಕಿಯಾಗಿ ಅಭಿನಯಿಸುತ್ತಾರೆ. ಆದರೆ ಕಲ್ಪನಾ ಎಂಬ ತಾರೆಯನ್ನು ಜನರು ಗುರುತಿಸಲು ಮಾಡಿದ್ದು ನಾಂದಿ ಚಿತ್ರದ ನಂತರ. ವಾದಿರಾಜ್ ಜವಾಹರ್ ಅವರ ನಿರ್ಮಾಣ ನಿರ್ ವಾದಿರಾಜ್ ಜವಾಹರ್ ಅವರ ನಿರ್ಮಾಣದ ಎನ್ ಲಕ್ಷ್ಮೀನಾರಾಯಣ್ ಅವರ ನಿರ್ದೇಶನದ ರಾಜ್ಕುಮಾರ್, ಹರಿಣಿ, ವಾದಿರಾಜ್, ದಿನೇಶ್, ಬಾಲಕೃಷ್ಣ ಅವರುಗಳ ಅಭಿನಯವಿದ್ದ ನಾಂದಿ ಚಿತ್ರದಲ್ಲಿ ಕಲ್ಪನಾ ಅವರದು ಒಂದು ಚಿಕ್ಕ ಪಾತ್ರವೇ. ಆದರೆ ರಾಜ್ಕುಮಾರ್ ಅವರ ಮೊದಲನೇ ಹೆಂಡತಿಯಾಗಿ ಹೆರಿಗೆ ಸಮಯದಲ್ಲಿ ಸಾವನ್ನಪ್ಪುವ ಪಾತ್ರವಾಗಿತ್ತು. ಕಿವುಡು ಮೂಗರ ಬಗ್ಗೆ ವಿಶೇಷ ಕಾಳಜಿ ತೋರಿಸುವ ಚಿತ್ರ ನಾಂದಿಯಾಗಿತ್ತು. ಶಾಲಾ ಶಿಕ್ಷಕನಾದ ನಾಯಕ ಮೊದಲ ಹೆಂಡತಿ ತೀರಿಕೊಂಡ ಮೇಲೆ ಕಿವುಡಾಗಿದ್ದ ತನ್ನ ಮಗುವಿಗಾಗಿ ಕಿವುಡು ಮೂಗಿ ಆಗಿದ್ದ ಹುಡುಗಿಯನ್ನು ಮದುವೆಯಾಗುತ್ತಾನೆ. ಆಕಸ್ಮಿಕ ಘಟನೆಯಿಂದ ಆ ಮಗು ಅಗ್ನಿಗೆ ಆಹುತಿಯಾಗುತ್ತದೆ. ಇದರಿಂದ ನೊಂದ ನಾಯಕ ಕಿವುಡು ಮೂಕರ ಶಾಲೆಯಲ್ಲಿ ತರಬೇತಿಯನ್ನು ಪಡೆದು ತನ್ನ ಹೆಂಡತಿಗೂ ತರಬೇತಿ ಕೊಡುತ್ತಾನೆ. ಮುಂದೆ ಇವಳಿಗೆ ಮಗುವಾಗಿ ಯಾವುದೇ ತೊಂದರೆ ಇಲ್ಲವೆಂದು ತಿಳಿದಾಗ ಸಂತೋಷದಿಂದ ಕಿವುಡು ಮೂಗರ ತರಬೇತಿ ಶಾಲೆಯನ್ನು ತೆರೆದು ಇತರರಿಗೆ ಮಾದರಿಯಾಗುತ್ತಾನೆ. ಈಗ ಕಲ್ಪನಾ ಅವರ ಮೇಲೆ ಚಿತ್ರಿತವಾದ ಈ ಸುಂದರ ಗೀತೆ ಕೇಳೋಣವೇ? ನಾಂದಿ ಚಿತ್ರದ ನಂತರ ಅವರು ಅಭಿನಯಿಸಿದ ಚಿತ್ರಗಳು ಕಲ್ಪನಾ ಅವರ ಪ್ರತಿಭೆಯನ್ನು ಅಷ್ಟಾಗಿ ಬಳಸಿಕೊಳ್ಳ ಅಷ್ಟಾಗಿ ಬಳಸಿಕೊಳ್ಳಲಿಲ್ಲ. ಕವಲೆರಡು ಕುಲವೊಂದು ಚಿತ್ರದಲ್ಲಿ ಖಳನಾಯಕಿಯಾಗಿ ಅಭಿನಯಿಸ್ತಾರೆ. ಅವರ ಅಭಿಮಾನಿಗಳಿಗೆ ಬೇಸರ ಮೂಡಿಸುತ್ತೆ. ಮುಂದೆ ಬಾಲನಾಗಮ್ಮ, ಪದವೀಧರ, ಶ್ರೀ ಕನ್ನಿಕಾ ಪರಮೇಶ್ವರಿಗಳಲ್ಲಿ ಅಭಿನಯಿಸ್ತಾರೆ. ಜನಪ್ರಿಯತೆ ಆಗಲಿಲ್ಲ. ಮುಂದೆ ನಾ ಮುಂದೆ ಡಾಕ್ಟರ್ ರಾಜ್ಕುಮಾರ್ ಅವರು ಅದ್ಭುತವಾಗಿ ಅಭಿನಯಿಸಿದಂತಹ ಮಂತ್ರಾಲಯ ಮಹಾತ್ಮೆ ಚಿತ್ರದಲ್ಲಿ ಚಿಕ್ಕ ಪಾತ್ರದಲ್ಲಿ ನಟಿಸ್ತಾರೆ. ಆ ನಂತರ ರಾಯರ ಭಕ್ತಿಯಾಗಿ ಹೋಗ್ತಾರೆ. ಅವರ ಅನುಗ್ರಹದಿಂದಲೇ ಆ ಪಾತ್ರ ಸಿಕ್ಕಿತೆಂದು ಮುಂದೆ ತಮ್ಮ ಮನೆಗೂ ಅನುಗ್ರಹ ಎಂದೇ ಹೆಸರಿಡ್ತಾರೆ. ಮುಂದೆ ಒಂದು ಮಲಯಾಳಂನ ಮೇಯರ್ ನಾಯರ್ ಹಾಗೂ ಎರಡು ತಮಿಳು ಚಿತ್ರಗಳು ಮಾಡ್ತಾರೆ. ಆದರೆ ಕಲ್ಪನಾ ಎಂಬ ನಟಿಯಲ್ಲಿ ಉತ್ತಮ ಕಲಾವಿದೆಯನ್ನು ಹೊರತೆಗೆಯಲು ಪುಟ್ಟಣ್ಣ ಕಣಗಾಲರ ಬೆಳ್ಳಿ ಮೋಡ ಚಿತ್ರದವರೆಗೂ ಕಾಯಬೇಕಾಗುತ್ತೆ. ಪುಟ್ಟಣ್ಣನವರು ಕಲ್ಪನಾ ಅವರಿಗಾಗಿಯೇ ಬೆಳ್ಳಿ ಮೋಡದ ಕಥೆಯನ್ನು ಆರಿಸಿಕೊಂಡು ಅವರ ಪ್ರತಿಭೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೋರಿಸ್ತಾರೆ. ಇದು ತ್ರಿವೇಣಿಯವರ ಕಾದಂಬರಿ ಆಧರಿಸಿದ್ದು.
ಆಧರಿಸಿದ್ದು. ಬಾಬಾ ಬುಡನ್ಗಿರಿ ಸುತ್ತಮುತ್ತ ಸುಂದರವಾಗಿ ಚಿತ್ರಿತವಾದ ಚಿತ್ರ. ಕಥೆ ನಿಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ. ಈ ಚಿತ್ರ ಹಾಡೊಂದರಲ್ಲಿ ಈ ಚಿತ್ರದ ಹಾಡೊಂದರಲ್ಲಿ ಮಿನುಗುತಾರೆ ಪದ ಬಳಸಿದ್ದರಿಂದ ಮುಂದೆ ಇವರ ಹೆಸರಿನ ಜೊತೆಗೆ ಅಂಟಿಕೊಳ್ಳುತ್ತೆ minugu tare kalpana ಅಂತ. ಹಾಗೇನೆ ಈ ಚಿತ್ರ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದು ಅಲ್ಲದೆ ಕಲ್ಪನಾ ಅವರು ಮೊದಲ ಬಾರಿಗೆ ಕರ್ನಾಟಕ ಸರ್ಕಾರದ ಅತ್ಯುತ್ತಮ ನಟಿ ಪ್ರಶಸ್ತಿ ಕೂಡ ದೊರೆಯುತ್ತದೆ. ಬೆಳ್ಳಿ ಮೋಡ ಚಿತ್ರದ ನಂತರ ಪುಟ್ಟಣ್ಣ ಮತ್ತು ಕಲ್ಪನಾರ ಅವರ ಸಂಬಂಧ ಗಾಢವಾಗುತ್ತದೆ. ಬೆಳ್ಳಿ ಮೋಡ ಚಿತ್ರದ ನಂತರ ಕಲ್ಪನಾ ಅವರಿಗೆ ಅವಕಾಶಗಳ ಸುರಿಮಳೆಯೇ ಆಗುತ್ತೆ. ಪ್ರೇಮಕ್ಕೂ ಪರ್ಮಿಟ್ಟೆ, ಧನಪಿಶಾಚಿ, ಇಮ್ಮಡಿ ಪುಲಕೇಶಿ, ಬಂಗಾರದ ಹೂವು ಎಲ್ಲವೂ ವಿಭಿನ್ನ ಪಾತ್ರಗಳೇ. ಬಂಗಾರದ ಹೂವು ಚಿತ್ರದಲ್ಲಿ ಸೀತಾ ಪಾತ್ರವನ್ನು ನಿರ್ವಹಿಸುತ್ತಾರೆ. ಬಿ ಎ ಅರಸುಕುಮಾರ್ ಅವರ ಜನಪ್ರಿಯ ನಾಟಕ ಆಧರಿಸಿ ಸ್ವತಃ ತಾವೇ ನಿರ್ಮಿಸಿ ನಿರ್ದೇಶಿಸಿದ ಚಿತ್ರ. ಬಂಗಾರದ ಹೂವು ಕುಷ್ಠರೋಗ ಕಾಯಿಲೆಗೆ ಸಂಬಂಧ ಜನರಲ್ಲಿ ಇದ್ದ ತಪ್ಪು ತಿಳುವಳಿಕೆ ತಿದ್ದುವ ಕಥಾವಸ್ತುವಾಗಿದ್ದು, ರಾಜ್ಕುಮಾರ್, ಉದಯಕುಮಾರ್, ಪಂಡ್ರಿಬಾಯಿ, ಬಾಲಕೃಷ್ಣ, ಕಲ್ಪನಾ ಅವರನ್ನು ಹಾಕಿಕೊಂಡು ಚಿತ್ರ ನಿರ್ಮಿಸ್ತಾರೆ. ಉತ್ತಮ ಕಥೆ, ಅಭಿನಯ, ಸಂಗೀತ ಎಲ್ಲ ಇದ್ದ ಕಾರಣ ಚಿತ್ರ ಯಶಸ್ಸು ಗಳಿಸಿ ರಾಷ್ಟ್ರಪತಿಯ ರಾಷ್ಟ್ರಪತಿಯವರ ರಜತ ಪದಕವನ್ನು ಪಡೆಯುತ್ತೆ. ಕುಷ್ಠರೋಗ ಒಂದು ಹೆಣ್ಣಿನ ಜೀವನದಲ್ಲಿ ಏನೆಲ್ಲ ಪರಿಣಾಮವನ್ನು ಬೀರುತ್ತದೆ, ಅವಳು ಅನುಭವಿಸುವ ಮಾನಸಿಕ ತುಮುಲ ತಲ್ಲಣಗಳ ಹೇಗೆ ಅವಳನ್ನು ಹಿಂಸಿಸುತ್ತದೆ ಎಂಬುದನ್ನು ಕಲ್ಪನಾ ಅವರು ಸುಂದರವಾಗಿ ತಮ್ಮ ಅಭಿನಯದ ಮೂಲಕ ತೋರಿಸಿರುತ್ತಾರೆ. ರಾಜನ್ ನಾಗೇಂದ್ರರ ಸಂಗೀತದಲ್ಲಿ ಮೂಡಿಬಂದ ಗೀತೆಗಳು ಇಂದಿಗೂ ಚಿರನೂತನ ಜನಪ್ರಿಯತೆಯಲ್ಲಿದೆ. ಬಂಗಾರದ ಹೂವು ಚಿತ್ರದ ಈ ಸುಂದರ ಗೀತೆ. ನೀ ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಕಹಿಯೆಲ್ಲ ನನಗಿರಲಿ. ನೀ ನಡೆವ ಹಾದಿಯಲ್ಲಿ ನಗೆ ಹೂವು ಬಾಡದಿರಲಿ, ಈ ಬಾಳ ಬುತ್ತಿಯಲಿ ಸಿಹಿ ಪಾಲು ನಿನಗಿರಲಿ, ಕಹಿಯೆಲ್ಲ ನನಗಿರಲಿ. ಹಣ್ಣೆಲೆ ಚಿಗುರಿದಾಗ ಚಿತ್ರದ ಹಣ್ಣೆಲೆ ಚಿಗುರಿದಾಗ ಚಿತ್ರದ ನಂತರ ಗಂಡನ ಪ್ರೀತಿಗಾಗಿ ಹಂಬಲಿಸುವ ಹೆಣ್ಣಾಗಿ ಉಯ್ಯಾಲೆ ಚಿತ್ರದಲ್ಲಿ ಅಭಿನಯಿಸಿದರು.
ಸಾಂಪ್ರದಾಯಿಕ ಚೌಕಟ್ಟಿನಿಂದ ಹೊರಬರಬೇಕೆಂಬ ಹಂಬಲ, ಆದರೆ ಅದನ್ನು ಮೀರಲು ಆಗದೆ, ಆ ಕಡೆ ಇರಲು ಆಗದೆ, ಮನಸ್ಸೆಂಬ ಉಯ್ಯಾಲೆಯಲ್ಲಿ ಹಿಡಿದು ನಿಲ್ಲಿಸಲೂ ಆಗದೆ ಪರಿತಪಿಸುವ ಹೆಣ್ಣಾಗಿ ಕಲ್ಪನಾ ಅವರು ಸಹಜತೆಯಿಂದ ಅಭಿನಯಿಸಿದರು. ಈ ಚಿತ್ರ ಕೂಡ ದ್ವಿತೀಯ ಅತ್ಯುತ್ತಮ ಚಿತ್ರ ಪ್ರಶಸ್ತಿಗೆ ಪಾತ್ರವಾಗುತ್ತೆ. ಕಾದಂಬರಿ ಆಧರಿಸಿ ನಿರ್ಮಿಸಿದ ಚಿತ್ರಗಳಲ್ಲೇ ನಾಯಕಿ ಪಾತ್ರಗಳನ್ನು ಮಾಡ್ತಾ ಬಂದರು. ಇಂತಹ ಪಾತ್ರಗಳೇ ಅವರಿಗೆ ಬಹಳಷ್ಟು ಸಿಗುತ್ತಿದ್ದರಿಂದ ಆ ಪಾತ್ರಗಳಿಗೆ ನ್ಯಾಯ ಒದಗಿಸ್ತಿದ್ರು ಕೂಡ. ಆದರೆ ಕಾದಂಬರಿ ಆಧಾರಿತವಲ್ಲದ ಚಿತ್ರಗಳಲ್ಲೂ, ಅದರಲ್ಲೂ ನಾಯಕ ಪ್ರಧಾನ ಚಿತ್ರಗಳಲ್ಲೂ ಅಭಿನಯಿಸಬಲ್ಲರು ಎಂದು ತೋರಿಸಿದ್ದು ಗಾಂಧಿನಗರ ಹಾಗೂ ಮಣ್ಣಿನ ಮಗ ಚಿತ್ರಗಳಿಂದ. ಗಾಂಧಿನಗರದಲ್ಲಿ ಗಾಂಧಿನಗರ ಚಿತ್ರದಲ್ಲಿ ರಾಜ್ಕುಮಾರ್ ಜೋಡಿಯಾಗಿ ಮುಗ್ಧ ಬಡ ಹುಡುಗಿಯ ಪಾತ್ರದಲ್ಲಿ ಅಭಿನಯಿಸಿದರು. ನಂತರ ಪೌರಾಣಿಕ ಚಿತ್ರ ಮಹಾಸತಿ ಅರುಂಧತಿ ಹಾಗೂ ಅಣ್ಣತಮ್ಮ. ಮುಂದೆ ಬಂದಿದ್ದು ಗೀತಪ್ರಿಯ ನಿರ್ದೇಶನದ ಮಣ್ಣಿನ ಮಗ ಚಿತ್ರ. ಈ ಚಿತ್ರದಲ್ಲಿ ಕುಟುಂಬದ ಜಗಳ, ಒಂದು ಹಳ್ಳಿಯ ಒಳ ರಾಜಕೀಯ ಜಗಳದಿಂದ ಹಳ್ಳಿಯ ಸಹವಾಸವೇ ಬೇಡವೆಂದು ಪಟ್ಟಣ ಸೇರಿ ಅಲ್ಲಿ ಅವನು ಪಡುವ ಕಷ್ಟಗಳು, ಕಡೆಗೂ ಹಳ್ಳಿಯೇ ವಾಸಿ ಎಂದು ವಾಪಸ್ಸಾಗಿ ತನ್ನ ಜೀವನಕ್ಕೆ ಕೃಷಿಯನ್ನು ಮುಂದುವರಿಸಿ ಹಳ್ಳಿಗೇ ಮಾದರಿಯಾಗುವ ಕಥೆ. ಇದರಲ್ಲಿ ಕಲ್ಪನಾರದು ಪಟ್ಟಣದಲ್ಲಿ ಬೆಳೆದ ವಿದ್ಯಾವಂತೆ, ಸುಸಂಸ್ಕೃತಳಾದಂತಹ ಇತರರಿಗೆ ನೋವಿಗೆ ಸ್ಪಂದಿಸುವ ಪಾತ್ರವಾಗಿತ್ತು. ಪಟ್ಟಣಕ್ಕೆ ಬಂದ ನಾಯಕನನ್ನು ಮತ್ತೆ ಹಳ್ಳಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಅವನಲ್ಲಿದ್ದ ಸಾಮರ್ಥ್ಯವನ್ನು ತೋರಿಸ್ತಾರೆ. ಹೊಲದಲ್ಲಿ ಬೆವರು ಸುರಿಸಿ ಕೆಲಸ ಮಾಡಿದರೆ ತಕ್ಕ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎಂದು ಕಲ್ಪನಾ ಪಾತ್ರದಿಂದ ಹೇಳಿಸಲಾಗಿತ್ತು. ಈ ಚಿತ್ರದಲ್ಲಿ ನಾಯಕನಿಗೆ ಹೆಚ್ಚಿನ ಪ್ರಾಧಾನ್ಯತೆ ಇದ್ದರೂ ಅವನಿಗೆ ಬೆನ್ನೆಲುಬಾಗಿ ನಿಲ್ಲುವ ಹೆಣ್ಣಿನ ಪಾತ್ರ ಕಲ್ಪನಾರದು. ಅದ್ಭುತ ಅಭಿನಯವಾಗಿತ್ತು. ಔತಣಕೂಟದಲ್ಲಿ ನಾಯಕನಿಗೆ ಪಟ್ಟಣದವರು ಮಾಡುವ ಗೇಲಿ, ಇದನ್ನು ಕಂಡ ನಾಯಕಿಯು ಎಲ್ಲರಿಗೂ ಬುದ್ಧಿ ಹೇಳುವ ಹಾಡು. ಆ ಹಾಡು ಕೇಳುತ್ತಿದ್ದಂತೆ ಅವರ ನಿಲುವು, ಅಭಿನಯ ಕಣ್ಮುಂದೆ ನಿಲ್ಲುತ್ತೆ. ಹಾಗೆ ಎಲ್ಲ ಕಾಲಕ್ಕೂ ಅನ್ವಯವಾಗಿರುವ ಈ ಗೀತೆ ವಿಜಯ ಭಾಸ್ಕರ್ ಅವರ ಸ್ವರ ಸಂಯೋಜನದಲ್ಲಿ ಸ್ವರ ಸಂಯೋಜನೆಯಲ್ಲಿ ಮಾಡಿ ಮೂಡಿದ ಕಲ್ಪನಾವರೇ ನಿಜವಾಗಿ ಹಾಡುತ್ತಿದ್ದಾರೇನೋ ಎನ್ನುವಷ್ಟು ನೈಜವಾಗಿ ಚಿತ್ರೀಕರಿಸಲಾಗಿತ್ತು. ಈ ಗೀತೆ ಕೇಳೋಣ ಈಗ ಒಂದು ತುಣುಕು. ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ, ಇದೇನ ಎಂದು ಸತ್ಯತೆ, ಇದೇನ ನಮ್ಮ ಜಾಗೃತಿ ಎಂದು ನೊಂದು ಕೇಳುತ್ತಿಹಳು ನಮ್ಮ ತಾಯಿ ಭಾರತಿ. ಇದೇನ ಸಭ್ಯತೆ, ಇದೇನ ಸಂಸ್ಕೃತಿ.
ಮುಂದೆ ಕಪ್ಪು ಬಿಳುಪು ಚಿತ್ರ. ಒಂದೇ ರೂಪ ಎರಡು ಗುಣಗಳುಳ್ಳ ಪಾತ್ರ. ಅಕ್ಕ ತಂಗಿಯರ ಮಕ್ಕಳಾದ ವತ್ಸಲ ಮತ್ತು ಚಂದ್ರಾಳ ಪಾತ್ರ. ಈ ಚಿತ್ರದಲ್ಲಿ ಮಾಡರ್ನ್ ಹುಡುಗಿಯಾದ ಚಂದ್ರಾಳ ನಗುವನ್ನು ಮರೆಯಲೇ ಸಾಧ್ಯವೇ ಇಲ್ಲ. ಚಂದ್ರಾಳ ನಗುವನ್ನು ಮರೆಯಲು ಸಾಧ್ಯವೇ ಇಲ್ಲ ಅಲ್ವೇ? ಹಾಗೆ ಸಾಂಪ್ರದಾಯಿಕ ಹೆಣ್ಣಿನ ಪಾತ್ರವನ್ನು ಸಹ ಅಷ್ಟೇ ಸೊಗಸಾಗಿ ಮೂಡಿಬಂದಿತ್ತು. ಪುಟ್ಟಣ್ಣ ಕಣಗಾಲ್ ಕಲ್ಪನಾ ಅವರ ಮುಂದಿನ ಚಿತ್ರ ಅಂದರೆ ಗೆಜ್ಜೆ ಪೂಜೆ. ಇದರಲ್ಲಿ ಕಲ್ಪನಾ ಅವರದು ವೇಶ್ಯೆಯ ಮಗಳ ಪಾತ್ರ. ವೇಶ್ಯ ವೃತ್ತಿ ತನ್ನ ಮಗಳಿಗೆ ಅಂಟುವುದು ಬೇಡವೆಂದು ಮಗಳಿಗೆ ವಿದ್ಯಾಭ್ಯಾಸ ಕೊಡಿಸುತ್ತಾಳೆ. ತಾಯಿ ತಮ್ಮ ಮನೆಯ ಎದುರ ಎದುರೇ ಇದ್ದ ಚಿಕ್ಕಂದಿನಿಂದಲೂ ಜೊತೆಯಾಗಿ ಆಡಿ ಬೆಳೆದಿದ್ದ ಸ್ನೇಹಿತನನ್ನೇ ನಾಯಕಿ ಪ್ರೀತಿಸುತ್ತಾಳೆ. ಇಬ್ಬರು ಮದುವೆಯಾಗಲು ತೀರ್ಮಾನಿಸಿ ಮನೆಯವರ ಮುಂದೆ ಹೇಳಿದಾಗ ನಾಯಕನ ತಾಯಿ ಇದಕ್ಕೆ ಒಪ್ಪುವುದಿಲ್ಲ. ನಾಯಕಿಯ ತಾಯಿಗೆ ಆಶ್ರಯ ನೀಡಿದ್ದ ಮಾಲೀಕಳು ನಾಯಕಿಯನ್ನು ವೇಶ್ಯಾವೃತ್ತಿಗೆ ಸೇರಲು ಸೇರಿಸಲು ಬಲವಂತ ಮಾಡುತ್ತಾಳೆ. ಆದರೆ ನಾಯಕಿ ಒಪ್ಪೋದಿಲ್ಲ. ಈ ಸಮಯದಲ್ಲಿ ನಾಯಕಿಗೆ ತನ್ನ ನಿಜವಾದ ತಂದೆ ಭೇಟಿಯಾಗುತ್ತಾರೆ. ಅದನ್ನು ನಾಯಕ ತಪ್ಪಾಗಿ ಗ್ರಹಿಸಿ ನಾಯಕಿಯ ತಂದೆಯ ಇನ್ನೊಬ್ಬ ಮಗಳನ್ನೇ ಮದುವೆಯಾಗುತ್ತಾನೆ. ಕೊನೆಗೆ ವೇಶ್ಯಾವೃತ್ತಿಗೆ ಸೇರಲು ಇಷ್ಟವಿಲ್ಲದೆ ನಾಯಕಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾಳೆ, ಅದು ವಜ್ರದ ಉಂಗುರದಿಂದ. ಇವಳ ಜೊತೆಯಲ್ಲಿ ತಾಯಿಯೂ ಸಾಯುತ್ತಾಳೆ. ಇದು ಗೆಜ್ಜೆ ಪೂಜೆ ಚಿತ್ರದ ಕಥಾಹಂದರ. ಈ ಚಿತ್ರದ ಕಥೆ, ಸಂಗೀತ, ನಿರ್ದೇಶನ, ಅಭಿನಯ ಎಲ್ಲವೂ ಸೇರಿ ಯಶಸ್ವಿಯಾಗಿ ಚಿತ್ರಗಳ ರಾಶಿಯ ಚಿತ್ ಚಿತ್ರ ಪ್ರಶಸ್ತಿಗಳ ರಾಶಿಯೇ ಈ ಚಿತ್ರಕ್ಕೆ ಬಂದಿತ್ತು. ಗಗನವು ಎಲ್ಲೋ, ಪಂಚಮವೇದ ಈಗಲೂ ಸೂಪರ್ ಹಿಟ್ ಹಾಡುಗಳೇ, ಎಂದಿಗೂ ಅಜರಾಮರವಾದ ಹಾಡುಗಳು. ಗೆಜ್ಜೆ ಪೂಜೆಗೆ ತದ್ವಿರುದ್ಧವಾದ ಪಾತ್ರವನ್ನು ಕರುಳಿನ ಕರೆ ಚಿತ್ರದಲ್ಲಿ ಕಳ್ಳೆಕಾಯಿ ಕಳ್ಳೆಕಾಯಿ ಹಾಡಿನಲ್ಲಿ ಪೆದ್ದು ಪೆದ್ದಾಗಿ ಕಳ್ಳೆಕಾಯಿ ಮಾರುವ ಪಾತ್ರ ನೀವು ನೆನೆಸ್ಕೊಳ್ಳಿ. ಮುಗ್ಧ ಹುಡುಗಿಯ ವಿಶಿಷ್ಟ ಅಭಿನಯ, ಹಾಗೇನೆ ಬೇರೆ ಚಿತ್ರಗಳಲ್ಲಿ ಇರದ ವಿಚಿತ್ರ ಮ್ಯಾನರಿಸಮನ್ನು ಇಲ್ಲಿ ಬಳಸಿರ್ತಾರೆ. ಹಾಗೆ ನೋಡಿದರೆ ಇವರ ಎಲ್ಲ ಚಿತ್ರಗಳಲ್ಲಿ ವಿಭಿನ್ನ ಮ್ಯಾನರಿಸಮ್ ಬಳಕೆ ಇದ್ದೇ ಇರುತ್ತದೆ. ಎಲ್ಲೂ ಏಕತಾನತೆ ಇರಬಾರ್ದು ಎಂದು ವಿಭಿನ್ನ ಪಾತ್ರಗಳನ್ನು ಆರಿಸಿ ನಟಿಸಿ ತಾನು ಉತ್ತಮ ಅಭಿನೇತ್ರಿ ಎಂದು ತೋರಿಸಿದ್ದರು. ಮುಂದೆ ಪುಟ್ಟಣ್ಣನವರ ಶರಪಂಜರ ಚಿತ್ರದಲ್ಲಿ ಕಲ್ಪನಾ ಅವರದು ಮಾನಸಿಕವಾಗಿ ದುರ್ಬಲಳಾದ ಕಾವೇರಿಯ ಪಾತ್ರ. ಇದು ತ್ರಿವೇಣಿಯವರ ಕಾದಂಬರಿ ಆಧಾರಿತ ಚಿತ್ರ. ಈ ಪಾತ್ರಕ್ಕೆ ಕಲ್ಪನಾರನ್ನು ಅಲ್ಲದೆ ಬೇರಾರೂ ಸರಿ ಆಗಲ್ಲ ಅಂತಲೇ ಇವರನ್ನು ಆರಿಸಿದ್ದರು. ನಿಜವಾಗಿಯೂ ಕಲಾವಿದೆಯರಿಗೆ ಸವಾಲಿನ ಪಾತ್ರವಾಗಿತ್ತು. ಆ ಸವಾಲನ್ನು ಸ್ವೀಕರಿಸಿ ಗೆದ್ದರು ಕೂಡ. ಈ ಚಿತ್ರದಲ್ಲಿ ಕಲ್ಪನಾ ಅವರು ಹುಚ್ಚಿಯಾಗಿ ಹೇಳುವ ಸಂಭಾಷಣೆಗಳಂತೂ ಇಂದಿಗೂ ಅಚ್ಚಳಿಯದೆ ಉಳಿದಿದೆ. ಕಲ್ಪನಾ ಚಿತ್ರರಂಗದ ಪಯಣದಲ್ಲಿ ಶರಪಂಜರ ಒಂದು ಮೈಲಿಗಲ್ಲಾಯಿತು.
ಈ ಚಿತ್ರದ ಅಭಿನಯಕ್ಕೆ ಅವರಿಗೆ ಅತ್ಯುತ್ತಮ ನಟಿ ಪ್ರಶಸ್ತಿ ದೊರಕಿತು. ಹಾಗೆ ಚಿತ್ರಕ್ಕೂ ಹಲವಾರು ಪ್ರಶಸ್ತಿಗಳು ಬಂದವು. ಈ ಚಿತ್ರದ ಯಶಸ್ಸಿಗೆ ಪುಟ್ಟಣ್ಣ ಕಣಗಾಲ್ರಷ್ಟೇ ಕಲ್ಪನಾ ಕೂಡ ಕಾರಣರಾಗಿದ್ದರು. ಕಲ್ಪನಾ ಅವರು ಕೊನೆಯ ದೃಶ್ಯದಲ್ಲಿ ಅಭಿನಯಿಸಿದ್ದನ್ನು ಕಂಡು ಪುಟ್ಟಣ್ಣನವರೇ ಕಲ್ಪನಾ ಅವರಿಗೆ ಅಭಿನಯ ಶಾರದೆ ಅಂತ ಹೊಗಳಿದ್ರಂತೆ. ನೀನು ಈಗ ಹುಚ್ಚಿಯಾಗಿದ್ದೀಯಾ ಎಂದೇ ತಿಳಿದು ಅಭಿನಯಿಸು ಅಂದಿದ್ರಂತೆ. ಅದರಂತೆ ನಟಿಸಿ ಒಂದೇ ಟೇಕ್ನಲ್ಲಿ ಸನ್ನಿವೇಶ ಮಾಡಿದ್ದಲ್ಲದೆ ಶಾಟ್ ಮುಗಿದ ಮೇಲೂ ಹುಚ್ಚಿಯಂತೆ ಅಳುತ್ತಲೇ ಇದ್ರಂತೆ. ಆ ಸ್ಥಿತಿಯಿಂದ ಹೊರಬರಲು ಕಲ್ಪನಾ ತುಂಬ ಹೊತ್ತೇ ಬೇಕಾಯಿತಂತೆ. ಇಷ್ಟು ಚೆನ್ನಾಗಿದ್ದ ಸಂಬಂಧ ಈ ಚಿತ್ರದ ನಂತರ ಹಾಗೆಯೇ ಮುಂದುವರಿಯಲಿಲ್ಲ. ಆದರೆ ಪುಟ್ಟಣ್ಣನವರು ನಾಗರಹಾವು ಚಿತ್ರದಲ್ಲಿ ಒನಕೆ ಓಬವ್ವನ ಪಾತ್ರವನ್ನು ಕೊಟ್ಟರೆ ಒಂದೇ ಹಾಡಿನ ಪಾತ್ರವೆಂದು ಬೇಡವೆಂದು ಬಿಟ್ಟರಂತೆ. ಅದು ಜಯಂತಿಯ ಪಾಲಾಯಿತು. ಕನ್ನಡ ನಾಡಿನ ಓಬವ್ವೆ ಆಗಿ ಹೋದರು. ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ನನ್ನಲ್ಲೂ ನೀನೇ, ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ. ಮುಂದೆ ನಾರಿ ಮುನಿದರೆ ಮಾರಿ ವಿಭಿನ್ನ ಪಾತ್ರ. ಯಾವ ಜನ್ಮದ ಮೈತ್ರಿಯಲ್ಲಿ ಮದುವೆಯಾಗಿ ಮೊದಲನೇ ದಿನವೇ ಗಂಡನನ್ನು ಕಳೆದುಕೊಂಡು ವಿಧಿವೆ ವಿಧವೆಯಾಗಿ ಕಾಯುವ ಪಾತ್ರ. ಶರಪಂಜರ ನಂತರ ನಾಯಕಿ ಪಾತ್ರಗಳು ಕಡಿಮೆಯಾಗಿದ್ದಲ್ಲದೆ ಹಲವಾರು ಚಿತ್ರಗಳು ಸೋಲನ್ನು ಕಂಡವು. ಆಮೇಲೆ ಕೆಲವೇ ಕೆಲವು ದೃಶ್ಯಗಳಲ್ಲಿ ಕಾಣಿಸುವ ಅನಿವಾರ್ಯಕ್ಕೆ ಒಪ್ಪಿಕೊಂಡು ಮಾಡಿದರು. ಅದು ಗಂಧದ ಗುಡಿ. ಆದರೂ ಸೊಗಸಾಗಿ ಅಭಿನಯಿಸಿ ರಾಜ್ಕುಮಾರ್ ಸಬನಾಗಿ ಅಭಿನಯಿಸಿ ಗೆಲ್ತಾರೆ. ಈ ಚಿತ್ರದಿಂದಾಗಿ ಮುಂದೆ ರಾಜ್ಕುಮಾರ್ ಜೊತೆಗೆ ದಾರಿ ತಪ್ಪಿದ ಮಗ, ಎರಡು ಕನಸು ಚಿತ್ರಗಳಲ್ಲಿ ಅವಕಾಶ ದೊರಕುತ್ತೆ. ಎರಡು ಕನಸು ಚಿತ್ರದಲ್ಲಿ ಸಂಭಾಷಣೆ ಹೆಚ್ಚು ಇಲ್ಲದೆ ಮೂಕಾಗಿ ಇದ್ದು ಗಂಡನ ಬಳಿ ಬಂದು ಒಂದು ವೇದನೆ ಹೇಳುವ ಸನ್ನಿವೇಶದಲ್ಲಿ ನಾಲ್ಕು ಪುಟದ ಸಂಭಾಷಣೆಯನ್ನು ಒಂದೇ ಸಮನೆ ಹೇಳುವ ಮಾತನ್ನಂತೂ ಯಾರೂ ಮರೆಯಲು ಸಾಧ್ಯವಿಲ್ಲ ಅಲ್ವೇ ಸ್ನೇಹಿತರೆ. ಮುಂದೆ ಬಯಲುದಾರಿ, ಬಲೆ ಅದೃಷ್ಟವೋ ಅದೃಷ್ಟ, ವಿಜಯವಾಣಿ, ಮರೆಯದ ದೀಪಾವಳಿ, ಕೆಸರಿನ ಕಮಲದಲ್ಲಿ ಮತ್ತೆ ವೇಶ್ಯೆಯಾಗಿ ಹೀಗೆ ಸೋಲು ಗೆಲುವಿನ ನಡುವಿನ ಜೀವನ ಸಾಗಿಸ್ತಾ ಬರ್ತಾರೆ. ವಿಭಿನ್ನ ಪಾತ್ರಗಳಿಗೆ ಕಾಯುತ್ತಾ ಸಾಮಾನ್ಯ ಪಾತ್ರಗಳನ್ನು ಬಿಡ್ತಾರೆ. ಕೆಲವು ವಿಭಿನ್ನತೆ ಪಾತ್ರಗಳ ಅವರ ಅಭಿಮಾನಿಗಳಿಗೆ ಹಿಡಿಸಲಿಲ್ಲ. ಕಮರ್ಷಿಯಲ್ ಪಾತ್ರಗಳು ಪ ಕಮರ್ಷಿಯಲ್ ಪಾತ್ರಗಳು ಇವರಿಗೆ ಸಿಗಲೇ ಇಲ್ಲ. ಮುಂದೆ ಎರಡು ಮೂರು ಚಿತ್ರಗಳು ಸೋಲುತ್ತೆ. ಇದರಿಂದ ಕಲ್ಪನಾರಿಗೆ ಪೋಷಕ ಪಾತ್ರಗಳು ದೊರಕತೊಡಗಿದವು. ಆದರೆ ಅವರಿಗೆ ಅದನ್ನು ಒಪ್ಪಿಕೊಳ್ಳಲು ಇಷ್ಟವಿರಲಿಲ್ಲ. ಕೊನೆಯದಾಗಿ ಅವರು ತೆರೆಯ ಮೇಲೆ ಕಾಣಿಸಿಕೊಂಡ ಚಿತ್ರ ಸಂದರ್ಭ.
ಗೌರಿ ಸುಂದರ್ ಅವರ ನಿರ್ದೇಶನದಲ್ಲಿ ತೆರೆಯ ಮೇಲೆ ಕಾದಂಬರಿಕಾರ್ತಿಯಾಗಿ ಕಾಣಿಸಿಕೊಂಡ ಚಿತ್ರ. ಚಿತ್ರಗಳ ಸೋಲು, ಅವಕಾಶವಿಲ್ಲದೆ ಮನೆಯಲ್ಲೇ ಇರಬೇಕಾದ ಪರಿಸ್ಥಿತಿ, ಹಣಕಾಸಿನ ಮುಗ್ಗಟ್ಟು ಇವೆಲ್ಲವನ್ನು ಸರಿದೂಗಿಸಿಕೊಳ್ಳಲು ಕಲ್ಪನಾ ಮತ್ತೆ ನಾಟಕ ಕಂಪನಿಗೆ ಮರಳುತ್ತಾರೆ. ಸ್ನೇಹಿತರಾದ ಗುಡಿಗೇರಿ ಬಸವರಾಜರ ಕಂಪನಿಯ ನಾಟಕಗಳಲ್ಲಿ ಅಭಿನಯಿಸಲು ಪ್ರಾರಂಭಿಸುತ್ತಾರೆ. ಜೀವನೋಪಾಯಕ್ಕೆ ಹಣವೇನೋ ಆಗುತ್ತಿತ್ತು, ಆದರೆ ಅಲ್ಲಿನ ಆ ವೈ ಆ ವ್ಯವಸ್ಥೆ, ನಾಟಕ ಕಂಪನಿಯ ಸಹವಾಸವೇ ಸಾಕು ಎನಿಸುವಷ್ಟು ಬೇಸರ ತಂದಿತ್ತು. ಮುಂದೆ ಎಂದೂ ನಾಟಕದಲ್ಲಿ ಅಭಿನಯಿಸುವುದಿಲ್ಲ ಎಂದು ಚಿಕ್ಕಮ್ಮನಿಗೆ ಪತ್ರ ಕೂಡ ಬರೆದಿದ್ದರಂತೆ. ಕಲ್ಪನಾ ಅವರಲ್ಲಿ ಇನ್ನೊಂದು ವಿಶೇಷ ಗುಣ ಅಥವಾ ಹವ್ಯಾಸವೇನೆಂದರೆ ತಮ್ಮ ಪಾತ್ರಗಳಿಗೆ ತಾವೇ ವಸ್ತ್ರವಿನ್ಯಾಸ ಮಾಡಿಕೊಳ್ಳುತ್ತಿದ್ದುದು. ಈಗಲೂ ಯಾರಾದರೂ ನೆಲ ಸಾರಿಸುವಂತೆ ಸೀರೆ ಉಟ್ಟರೆ ಇದೇನೇ ಕಲ್ಪನಾ ರೀತಿ ಸೀರೆ ಉಟ್ಟಿದ್ಯಾ ಎಂದು ಹೇಳ್ತಾರೆ. ತಮ್ಮ ಅಭಿನಯದಲ್ಲಿ ಹೇಗೆ ತನ್ನತನವಿತ್ತೋ ಹಾಗೇನೇ ವಸ್ತ್ರವಿನ್ಯಾಸದಲ್ಲೂ ಇದು ಕಲ್ಪನಾ ಶೈಲಿ ಅನ್ನುವಷ್ಟು ತಮ್ಮ ಉಡುಗೆ ತೊಡುಗೆಗಳಲ್ಲಿ ಹೆಸರಾಗಿದ್ದರು. ಅವರ ಪ್ರತಿಯೊಂದು ಚಿತ್ರದಲ್ಲೂ ವಸ್ತ್ರ, ಕೇಶವಿನ್ಯಾಸ ಬೇರೆ ಬೇರೆ ಇರುತ್ತಿತ್ತು. ಕಲ್ಪನಾ ಅವರ ಅಭಿನಯಕ್ಕೆ ಮರುಳಾಗದವರೇ ಯಾರೂ ಇಲ್ಲ. ಇಂದಿಗೂ ಅನೇಕ ಉದಯೋನ್ಮುಖ ನಾಯಕರು ನಾಯಕಿಯರು ತಮ್ಮ ವೃತ್ತಿ ಜೀವನದಲ್ಲಿ ಶರಪಂಜರ, ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಬಯಲುದಾರಿ, ಎರಡು ಕನಸುವಿನಂತಹ ಪಾತ್ರಗಳನ್ನು ಮಾಡಬಯಸುತ್ತಾರೆ. ಇಂದಿಗೂ ನಾಯಕಿಯರಿಗೆ ಒಂದು ಗೌರವ, ಉತ್ತಮ ಸ್ಥಾನ ಮಾನವಿದೆ ಎಂದರೆ ಇದರಲ್ಲಿ ಕಲ್ಪನಾ ಅವರ ಪಾತ್ರವೂ ಕಾರಣ. ಕಲ್ಪನಾ ಅವರ ವೈಯಕ್ತಿಕ ಬದುಕು ತುಂಬ ನಿಗೂಢವಾಗಿಯೇ ಇದೆ. ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಮೇ ಹದಿಮೂರರಂದು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಗೋಟೂರು ಪ್ರವಾಸಿ ಮಂದಿರದಲ್ಲಿ ವಜ್ರವನ್ನು ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಇವರ ನಿಧನರಾಗಿ ಇಂದಿಗೆ ಐವತ್ತು ವರ್ಷಗಳೇ ಕಳೆದರೂ ಇಂದಿಗೂ ನಿಗೂಢವಾಗಿಯೇ ಇದೆ. ಆದರೆ ಇದರಿಂದ ಕನ್ನಡ ಚಲನಚಿತ್ರ ಮಾತ್ರ ಅಪೂರ್ವವಾದ ಮಿನುಗುತಾರೆಯನ್ನು ಕಳೆದುಕೊಂಡಿತು. ಕಲ್ಪನಾ ಎಂಬ ಮಿನುಗುತಾರೆ ಸದಾ ನಮ್ಮ ನೆನಪಿನಲ್ಲಿರುವುದು ಅವರ ಅಭಿನಯದ ಮೂಲಕ ಮಾತ್ರ. ಆ ನೆನಪು ಸದಾ ಹಾಗೆಯೇ ಮುಂದುವರಿಯುತ್ತಲೇ ಇರುತ್ತದೆ. ಅವರ ಚಿತ್ರಗಳು ಜೀವಂತ ಇರುವವರೆಗೂ ಕಲ್ಪನಾ ನಮ್ಮ ಮನದಲ್ಲಿ ಅಮರಜೀವಿಯಾಗಿಯೇ ಉಳಿಯುತ್ತಾರೆ. ಇಂತಹ ಮಹಾನ್ ಕಲಾವಿದೆಗೆ ನಾವು ಒಂದು ನಮನ ಹೇಳಲೇಬೇಕಲ್ಲವೇ ಸ್ನೇಹಿತರೆ? ಗೌರವಪೂರ್ವಕವಾದ ನಮನ ಹೇಳುತ್ತಾ ಈಗ ಈ ಸುಂದರ ಗೀತೆ ಕೇಳ್ತಾ ಇರಿ, ಅವರನ್ನೇ ಮೆಲುಕು ಹಾಕ್ತಾ ಇರಿ. ನಾನು ಮುಂದಿನ ಸಂಚಿಕೆಯಲ್ಲಿ ಸಿಗ್ತೇನೆ ಸ್ನೇಹಿತರೆ. ಓಕೆ, ಬಾಯ್, ನಮಸ್ತೆ.
ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.